Studio, tap on edit and select.
ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ವಲ್ಪ ಸಮಯದಲ್ಲಿ ವ್ಯತ್ಯಾಸ ಆಯಿತು, ದಯವಿಟ್ಟು ಸಾರಿ ಅಂತ ಕೇಳ್ತಾ. ಸೊ ಬಹಳಷ್ಟು ಏನಾಗಿದೆ ಅಂದ್ರೆ, ಈಗ C&R ವಿಚಾರವಾಗಿ ಮತ್ತೆ ಈಗ TET ಒಂದು ಲೇಟ್ ಆಗಬಾರ್ದು ಅನ್ನುವಂತ ವಿಚಾರವಾಗಿ ಈ ಒಂದು ಎರಡು ಅಜೆಂಡಾ ಇಟ್ಕೊಂಡು ನಾವು ಇವತ್ತು ಡಿಪಾರ್ಟ್ಮೆಂಟ್ ಹೋದಿವಿ ಕೆಲವೇ ಕೆಲವು ಜನರ ಜೊತೆ. ಸ್ನೇಹಿತರೆ, ಏನಾಗ್ತಿದೆ ಅಂದ್ರೆ, BPEdದವರಿಗೆ ಇಲ್ಲಿ TET ಮಾಡ್ತಾರೋ ಇಲ್ಲೋ ಅನ್ನೋದು ಗೊತ್ತಾಗ್ತಾ ಇಲ್ಲ. ಆಮೇಲೆ C&R ಬರ್ಬೇಕಂತೇಳಿ ಅವ್ರು ವೇಟ್ ಮಾಡ್ತಾ ಇದಾರೆ. ಆಮೇಲೆ ಈಗ ಟೋಟಲ್ ಒಟ್ಟಾರೆ 50%, ಈಗ ಈಚ್ ಒನ್ ಏನಾಗಿದೆ 50% ಇದೆ PUC ಒಟ್ಟಾರೆ ಅಂಕಗಳು. ಅದು ಟೋಟಲ್ ಆಗಿ ಆಗ್ಬೇಕು ಅನ್ನೋದು ಒಂದು ಬೇಡಿಕೆ ಇದೆ. ಅದನ್ನು ಸಾಕಷ್ಟು ಬಾರಿ ಕೊಟ್ಟಿದ್ದೀವಿ. ಅದಕ್ಕೆ ಏನಪ್ಪಾ ಅಂದ್ರೆ ಸುಮಾರು ಜನ ಅಭ್ಯರ್ಥಿಗಳು ಅದು ಕೈ ತಪ್ಪಿ ಹೋಗುತ್ತೆ ಅನ್ನುವಂತ ಒಂದು ಭಯದಲ್ಲಿದ್ದಾರೆ. ಅದಾದ್ಮೇಲೆ ಈಗ ಬ್ಯಾಕಪ್ ಸ್ಕೋರ್ದು ಮುಖ್ಯವಾಗಿರ್ತಕ್ಕಂತ ಒಂದು ವಿಚಾರ. ಯಾಕಂದ್ರೆ ಬಹಳಷ್ಟು ಜನ ಎಡ್ಜ್ ಅಲ್ಲಿ ಇದ್ದೀರಿ, ಮತ್ತೆ ಇದರಿಂದ ಸಾಕಷ್ಟು ಜನ ಅನ್ಯಾಯ ಆಗಿದೆ ಎಲ್ಲರಿಗೂ. ಸೊ ಬ್ಯಾಕಪ್ ಸ್ಕೋರ್ ಒಂದು ಏನಪ್ಪಾ ಅಂದ್ರೆ ಫೈನಲ್ ಆಗಿ ಬರ್ಬೇಕು. ಅದರಿಂದ ನಿಟ್ಟುಸಿರು ಬಿಡುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದೊಂದು ಏನಪ್ಪಾ ಅಂದ್ರೆ ಬರ್ಬೇಕಾಗಿದೆ. ಆಮೇಲೆ ಈಗ ಬಿಕಾಮ್ದವ್ರಿಗೆ, ಬಿಕಾಮ್ ಮತ್ತೆ ಕಾಮರ್ಸ್ ಮಾಡಿದವ್ರಿಗೆ ಅವ್ರಿಗೂ ಅವಕಾಶ ಸಿಗ್ಬೇಕು ಅಂತೇಳಿ ಅವ್ರದೊಂದು ಬಹಳಷ್ಟು ದೊಡ್ಡದಾಗಿರ್ತಕ್ಕಂತ ಏನಪ್ಪಾ ಅಂದ್ರೆ ಆ ಒಂದು ಕೂಗಿದೆ ಅವ್ರದ್ದು. ಸೊ ಅದು ಕಾನೂನಲ್ಲಿ ಅವಕಾಶ ಇಲ್ಲ ಅಂತ ಹೇಳಿದ್ದಾರೆ. ಬಟ್ ಅದಕ್ಕೆ ಅವಕಾಶ ಮಾಡಿ ಕೊಡ್ಬೇಕಂತೇಳಿ ಇಲಾಖೆ ಆಲ್ರೆಡಿ ಚರ್ಚೆ ಆಗಿದೆ. ಸೊ ಅದನ್ನು ಏನಪ್ಪಾ ಅಂದ್ರೆ ಇಷ್ಟೆಲ್ಲಾ ಒಂದು ಬೆಳವಣಿಗೆಗಳ ಒಂದು ಏನಿದೆ ಅಲ್ಲ, ಇವನ್ನೆಲ್ಲವನ್ನು ನಾನು ಸಾಕಷ್ಟು ಬಾರಿ ಮನವಿ ಮಾಡ್ಕೊಂಡಿದ್ದೇನೆ ಮೇಡಮ್ ಅವ್ರಿಗೆ. ಇವತ್ತೇನಾದ್ರೂ ಸ್ವಲ್ಪ ಜಗಳಾಡೆ ಬರ್ಬೇಕಂತೇಳಿ ಹೋಗಿದ್ದೆ ಆಕ್ಚುಲಿ ಹೇಳ್ಬೇಕಂದ್ರೆ. ಬಟ್ ಅವ್ರು ಹೇಳುವಂತ ಒಂದು ಆನ್ಸರ್ಗೆ ಮತ್ತೆ ಏನಪ್ಪಾ ಅಂದ್ರೆ ನಾನು 10 ದಿನದಲ್ಲಿ C&R ಬಿಡ್ತೀವಿ ಅಂತ ಹೇಳ್ತಾರ ಅವ್ರು. ಆಕ್ಚುಲಿ ಇದು ನಾಲ್ಕನೇ ಬಾರಿ, ನಾನು ನಾಲ್ಕನೇ ಬಾರಿ ಪ್ರತಿ ಬಾರಿ ಹೋದಾಗನೂ ಸಹಿತ ಒಂದ್ ವಾರ ಒಂದ್ ವಾರ ಅಥವಾ 15 ದಿವಸ ಅಂತ ಹೇಳ್ತಿದ್ರು. ಈ ಬಾರಿ 10 ದಿನಗಳ ಒಳಗಾಗಿನ C&R ನ ಬಿಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ರೆಡಿ ಇದೆ C&R. But madam ಅವರು ಬಿಡ್ಲಿಕ್ಕೆ ಏನಪ್ಪಾ ಅಂದ್ರೆ ಹಿಂದಮ್ನ ನೋಡ್ತಾರೆ. ಅದೇನು ಟೆಕ್ನಿಕಲ್ ಎರರ್ ಆಯ್ತು ಏನಾಯ್ತು, ಸ್ವಲ್ಪ ಏನಪ್ಪಾ ಅಂದ್ರೆ ನಿಧಾನಗತಿ ಒಳಗ ನಡೀತಾ ಇದೆ. ಯಾಕಂದ್ರೆ ಇದರಿಂದ ಅದ ಹೇಳಿಲ್ಲ, ಸುಮಾರು ರಾಜ್ಯದಲ್ಲಿ ದೈಹಿಕ ಫಿಸಿಕಲ್ ಎಜುಕೇಶನ್ ಟೀಚರ್ ಕನ್ಫರ್ಮ್ ಆಗಿ ಸುಮಾರು ವರ್ಷಗಳಾಯ್ತು. CPEd ಪಾಪ ಅಭ್ಯರ್ಥಿಗಳು ಏಜ್ ಆಗಿ ಏನಪ್ಪಾ ಅಂದ್ರೆ ಕೂತ್ಕೊಂಡಿದ್ದಾರೆ. ಅಂತವ್ರಿಗೆಲ್ಲ ಈ C&R ಅನ್ನುವಂಥದ್ದು ಒಂದು ವೃಂದ ಮತ್ತು ನೇಮಕಾತಿ ನಿಯಮಗಳು ಬರಬೇಕಾಗಿದೆ. ಹಾಗಾಗಿ ಇದು ಖಂಡಿತ ಬರುತ್ತೆ, ತಲೆ ಕೆಡ್ಸ್ಕೋಬೇಡಿ. ಏನು ಬಿಡುವಂತ ಒಂದು ವಿಚಾರದಲ್ಲಿ ಹೆಚ್ಚು ಕಡಿಮೆ ಆಗತ್ತೆ. ಈಗ ಅದು C&R ಅಂತೂ ಫೈನಲ್ ಆಗಿದೆ, ಅದನ್ನ ಬಿಡುದು ಏನ್ ಪಾತ್ರ ಫೈನಲ್ ಆಗಿದೆ. ಬಟ್ ಒಂಚೂರು ಈಗ ಸರ್ಕಾರ ಕೆಲಸ ದೇವ್ರ ಕೆಲಸ ಅಂತಂದ್ರೆ ದೇವ್ರ ಯಾವಾಗ ಕೆಲಸ ಹಾಕೋದಕ್ಕೆ ಹೊರ ಕೊಡೋತಿಲ್ಲ, ಅವಾಗ ಏನ್ ಪಾತ್ರ ಬರ್ಬೇಕಾಗತ್ತೆ. ಅದಕ್ಕೆ ದಯಮಾಡಿ ಸ್ವಲ್ಪ ಪೇಷನ್ಸ್ ಕಾಯಿರಿ. ಈ ಒಂದು ವಾರ ಇದೇನ್ 10 ದಿವಸ ಅಂತ ಹೇಳಿದಾರಲ್ಲ, 10 ದಿನಗಳ ಒಳಗಾಗಿ ಅಂತ ಹೇಳಿದಲ್ಲ, 10 ದಿನ ಅಲ್ಲ 12 ದಿನ ಕಾಯ್ತೀವಿ. 13ನೇ ದಿನ ನಾವೇನ್ ಪಾತ್ರ ಮೇಡಮ್ ಅವ್ರಿಗೆ ನಾನು ಹೇಳಿ ಬಂದೇನೆ, ಇನ್ನ ಏನ್ ಪಾತ್ರ ನಾವು ಕಾಯ್ಲಿಕ್ಕೆ ಆಗೋದಿಲ್ಲ, ಬೇಗ ಬಿಡ್ಬೇಕಂತ ಹೇಳಿದೀವಿ. ಸೊ ಅದಕ್ಕ ಯಾರು ಭಯ ಪಡಬೇಡ್ರಿ, C&R ಅಂತೂ 100% ಬರುತ್ತೆ. ಇನ್ನ ಬಿಕಾಮ್ದವ್ರಿಗೆ ಹೌದು ಕೊಡ್ತಾರೆ ಚಾನ್ಸ್, ಕಾನೂನಲ್ಲಿ ಅವಕಾಶ ಇಲ್ಲ ಅಂತೇಳಿ ಹಿಂದೆ ಈಗ ವಿಧಾನಸೌಧದಲ್ಲಿ 224ರ ಒಂದು ಕೊಠಡಿಯಲ್ಲಿ ಏನ್ ನಡೆದಿತ್ತು ಸಭೆಯಲ್ಲಿ, ಮೇಡಮ್ ಅವರು ಏನ್ ಪಾತ್ರ ಹಲವಾರು MLCಗಳು ಇದನ್ನ ಕೊಡ್ರಿ ಅಂತೇಳಿ ಹೇಳಿದ್ರು. ಪುಟ್ಟಣ್ಣ ಸರ್ ಆಗಿರ್ಬೋದು, ಶಶೀಲ್ ನಮೋಶಿ ಸರ್ ಆಗಿರ್ಬೋದು, ಸಂಕನೂರ್ ಸರ್ ಆಗಿರ್ಬೋದು, ಬಹಳಷ್ಟು ಜನ ಒಟ್ಟು ಏನ ಕ್ಷೇತ್ರದಿಂದ ಆಯ್ಕೆ ಹೋಗಿರ್ತಲ್ಲ ಅವರೆಲ್ಲರೂ ಕೊಡ್ರಿ ಅಂತ ಹೇಳಿದ್ರು. ಯಾಕಂದ್ರೆ ಬಹಳಷ್ಟು ಅಭ್ಯರ್ಥಿಗಳು ಇದರಿಂದ ಲಾಸ್ ಆಗಿದ್ದಾರೆ. ಅದಕ್ಕ ಮೇಡಮ್ ಅವ್ರು ಏನ್ ಹೇಳಿದ್ರು, ಅದಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ ಅಂತ ಹೇಳಿದ್ರು. ಆದ್ರೂ ಏನಪ್ಪಾ ಅಂದ್ರೆ ತಿದ್ದುಪಡಿ ತಂದು ಕೊಡ್ತೀವಿ ಅಂತ ಹೇಳಿದ್ದಾರೆ. ಓಕೆ, ನೀವ್ ಏನಪ್ಪಾ ಅಂದ್ರೆ ಏನು ಸಮಸ್ಯೆ ಮಾಡ್ಕೋಬೇಡಿ. ಇನ್ನ ನಮಸ್ತೆ ಎಲ್ಲರಿಗೂ ನಮಸ್ತೆ. Thank you sir. ನಮ್ಮ ಪಾಲನೆ ದೇವರು ಸರ್, ನಿಮ್ಮ ಪಾಲನೆ ದೇವರು ಆಗಿರ್ಬೋದು. ಒಂದಿಷ್ಟು ನನ್ನ ಎಲ್ಲ ಕೋಚಿಂಗ್ ಸೆಂಟರ್ಗಳಿಗೆ ಯಾವ್ದೇ ರೀತಿ ನಾನೇನ್ ಬೇಯಕ್ ಹೋಗಕ್ಕಿಲ್ಲ, ನಾನೇನ್ ಅಡ್ವಾಂಟೇಜ್ ತಗೋ ಅವಶ್ಯಕತೆನೂ ಇಲ್ಲ. ಇದ್ದದನ್ನ ಇದ್ದಂಗೆ ಹೇಳಿದ್ರೆ ಸೊ ನಮ್ಮ ಕಡೆ ಒಂದು ಗಾದೆ ಮಾತಿದೆ, ಈಗ ಸತ್ಯ ಹೇಳುವಂತ ಒಂದು ಕಾಲನೂ ಇಲ್ಲ. 2017 C&R ಈ ರೀತಿ ಇದೆ ಅನ್ನೋದು ನಮ್ಗ ಗೊತ್ತಿಲ್ಲ. ಪಾಪ ಯಾರು ನೋಡಿದಾರೋ ಏನೋ, ಎಲ್ರಿಗೂ ಅದೇ ಅವೇರ್ನೆಸ್ ಮೂಡ್ಬೇಕು. ಒಂದು ಇದೇನು ಆರ್ಟ್ಸ್ ಬ್ಯಾಕ್ಗ್ರೌಂಡ್ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಿದೆ ಅನ್ನುವಂಥದ್ದು ನಾವು ಧ್ವನಿ ಎತ್ತಿದ್ರೆ, ಇದು ಇಲ್ಲ ನೀವು ತಪ್ಪು ಮಾಹಿತಿ ಕೊಡ್ತಾ ಇದ್ರಿ ಅಥವಾ ಏನೋ ಹೇಳ್ತಾ ಇದ್ರಿ ಅಥವಾ ನಿಮ್ ಬೆಳೆ ಬೇಯಿಸ್ಕೊಳಕ ಮಾಡ್ತಾ ಇದ್ರಿ, ನಾವು ಬೆಳೆರೇ ಬೇಯಿಸ್ಕೊಳಕ್ ಮಾಡ್ವಲ್ಲಕ, ಅನ್ನರೇ ಬೇಯಿಸ್ಕೊಳಕ್ ಮಾಡುವಲ್ಲಕ, ಆದ್ರೆ ನೀವ್ ಏನ್ ಬೇಯಿಸ್ಕೊಳ್ತೀರಿ ಹೇಳ್ರಿ ನಂಗೆ. ನೀವೇನಿಲ್ಲ, ನೀವು ಆರಾಮಾಗಿ ಹುಡುಗರ್ನ ಜಾಯಿನ್ ಮಾಡ್ಕೊಂಡು ದುಡ್ಡು ಅದನ್ನ ಮಾಡ್ತೀವಿ ಇದನ್ನ ಮಾಡ್ತೀವಿ ಅಂತೇಳಿ ದುಡ್ಡು ತಗೊಂಡು ಅಷ್ಟೇ ಮಾಡ್ಕೋದಾ? ಸೊ ನಾನ್ ಬಾಳ ಬೇಯಕ್ ಹೋಗೋದಿಲ್ಲ, ಬೇದ್ರ ಸುಮ್ನೆ ಅವ್ ಯಾಕ ಅಂತೇಳಿ. ಹೌದಲ್ಲ? ಹೌದಲ್ರಿ? ಅದಕ್ಕೆ ಸಾಧ್ಯವಾದಷ್ಟು ನಾನು ಹೇಳೋದು ಇಷ್ಟೇ, ಸಾಧ್ಯವಾದಷ್ಟು ಒಳ್ಳೇದನ್ನ ಮಾಡಿ, ಕೆಟ್ಟದನ್ನ ಎಲ್ರೂ ಮಾಡ್ತಿರ್ತಾರೆ. ಸೊ ಒಳ್ಳೇದನ್ನ ಮಾಡುವಂತ ವಿಚಾರ ಮಾಡಿ. ಓಕೆ, ಇಷ್ಟೇ ನಾನು ಈ ಮೂಲಕ ಹೇಳೋದಂದ್ರೆ ಇಷ್ಟೇ. ನಾವೇನಾದ್ರೂ ತಪ್ಪು ಮಾಡಿದ್ರೆ ದಯವಿಟ್ಟು ಏನಪ್ಪಾ ಅಂದ್ರೆ ಹಿಂಗ್ ತಪ್ಪಾಗೈತೆ ಅಂತೇಳಿ ನೇರವಾಗಿ ಹೇಳ್ರಿ. ನನ್ನ ನಂಬರ್ ಇದೆ ಕೆಳಗಡೆ ಡಿಸ್ಪ್ಲೇ ಆಗ್ತಿದೆ, ಸರ್ ನೀವು ತಪ್ಪು ರಾಂಗ್ ಇನ್ಫಾರ್ಮೇಶನ್ ಹೇಳ್ತಾ ಇದ್ರೆ ಅಂತ ಹೇಳ್ರಿ, ನಾವು ತಿದ್ಕೋತೀವಿ. ಎಷ್ಟೊಂದು ಕಷ್ಟಪಟ್ಟು ಏನಪ್ಪಾ ಅಂದ್ರೆ ಮಾಹಿತಿ ತರ್ಬೇಕಾದ್ರೆ, ಒಂದ್ಸಲ ಹೋಗಿ ಬರ್ಬೇಕಾದ್ರೆ ಎಷ್ಟೊಂದು ಖರ್ಚುಗಳು ಆಗ್ತಿದೆ. ಒಂದ್ ಸ್ವಲ್ಪ ವಿಚಾರ ಮಾಡಿ ಮಾತಾಡ್ಬೇಕಾಗತ್ತೆ. ಈಗ ಎಷ್ಟೋ ಸಮಸ್ಯೆಗಳು, ಎಷ್ಟೋ ಆಸ್ಪಿರೆಂಟ್ ಸಮಸ್ಯೆಗಳಿದಾವ. ನಾಳೆ ಅವ್ರು ಅಪಾಯಿಂಟ್ ಆಗ್ಲಿಲ್ಲ ಅಂತಂದ್ರೆ, ಅದನ್ನ ನೋಡ್ಲಿಲ್ಲ ಅಂತಂದ್ರೆ ನೀವು ಕೋಚಿಂಗ್ ಕೊಟ್ಟವ್ರು ಏನಪ್ಪಾ ಅಂದ್ರೆ ಅದಕ್ಕೆ ಹೊಣೆಗಾರಿಕೆ ರೀ, ಅದನ್ನ ತಿಳ್ಕೊಂಬಿಡ್ರಿ. ಈಗ ನಾವು ಅದನ್ನ 2017 C&R ಈ ರೀತಿ ಬದಲಾವಣೆಗಳಾಗಿದೆ. ಆ ಒಂದ್ ಸಮಯದಲ್ಲಿ ಈಗ GPT ಕಾಲ್ಫಾರ್ಮು ನಮ್ಗೆಲ್ಲ ಗೊತ್ತಾಗ್ಬಿಡ್ತು. ನಾವೇನ್ ಮಾಡಿದ್ವಿ, ಈ PSTR ಏನು ತಿದ್ದುಪಡಿ ಇದೆಯಲ್ಲ, ಅದನ್ನ ನಾವು ನೋಡೇ ಇಲ್ಲ, ಗಮನಕ್ಕೆ ಅದನ್ನ ಹರಿಸೇ ಇಲ್ಲ ನಾವು. ಯಾಕಂದ್ರೆ ಕಾಲ್ಫಾರ್ಮ್ ಇಲ್ಲ ಅನ್ನೋ ಕಾರಣಕ್ಕಾಗಿ ಬಿಟ್ಬಿಟ್ಟಿವಿ ನಾವು, ಹೌದಾ? ಅದೇ ಟೈಮಲ್ಲೇ PSTR 1 to 5 ಅವ್ರು ಏನಪ್ಪಾ ಅಂದ್ರೆ ಏನ್ ಮಾಡ್ಬೇಕಲ್ಲ ತಿದ್ದುಪಡಿ ಅವೆಲ್ಲ ಮಾಡ್ಬಿಟ್ಟಿದ್ದಾರೆ. ಅದಕ್ಕ ಇದನ್ನ ನಾವು ಸರಿಪಡಿಸ್ತಕ್ಕಂತ ಕೆಲಸ ಯಾರಿಂದ ಆಗ್ಬೇಕು? ನೀವಂತೂ ಮಾಡಂಗಿಲ್ಲ. ನಿಮ್ ಕೋಚಿಂಗ್ ಸೆಂಟರ್ಗಳೇ ನಿಮ್ಗೆ ಮುಖ್ಯವಾಗಿರ್ತದ. ಎಕ್ಸಾಮ್ಸ್ಗಳು ನಿಮ್ಗೆ ಹುಡುಗರಿಗೆ ಏನಪ್ಪಾ ಅಂದ್ರೆ ಆರಾಮಾಗಿ ಜಾಯಿನ್ ಮಾಡಿಸ್ಬೋದು. ನಾನ್ ಬಾಳ ಮಾತಾಡಕ್ ಹೋಗೋದಿಲ್ಲ, ಸಾರಿ. ಓಕೆ. ಅದಕ್ಕ ಇಲ್ಲಿ ಈ ಸಮಸ್ಯೆ ಇದೆಯಲ್ಲ, ಇದಕ್ಕೆ ಒಂದು ಅನ್ಯಾಯವನ್ನ ನಾನು ಸರಿಪಡಿಸ್ಬೇಕು. ನಾವು ಸರಿಪಡಿಸ್ಬೇಕು ಎಲ್ರೂ ಕೂಡಿ ಒಟ್ಟಾಗಿ, ಹೌದಾ? ಇದು ನಾನು ಮಾಡುವಂತ ಕೆಲಸ ಮಾಡೋಣ. ಅಟ್ಲೀಸ್ಟ್ ಒಂದು ವಿಚಾರ ಏನು ಹೇಳಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನಿಮ್ಗೆ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ಅಟ್ಲೀಸ್ಟ್ ಈ ರೀತಿ ಅನಾವಶ್ಯಕವಾಗಿ ಹೇಳುವುದನ್ನ ಬಿಟ್ಟು ಬಿಡಿ. ಓಕೆ, ನೆಕ್ಸ್ಟ್ ಹೇಳ್ತೀನಿ ಸ್ನೇಹಿತರೆ. ಇನ್ನ TET ವಿಚಾರವಾಗಿ TET ಏನಾಗಿದೆ ಅಂದ್ರೆ, ಲಾಸ್ಟ್ ಟೈಮ್ ಏನು ಒಂದು ಮೀಟಿಂಗ್ ಇತ್ತು, ಏನ್ ಈ ಅದೇ ರೀತಿ ಜವಾಬ್ದಾರಿತನ ಬೇಜವಾಬ್ದಾರಿ ಏನಪ್ಪಾ ಅಂದ್ರೆ ಇಲಾಖೆಯಲ್ಲಿ ನಡೆದಿದೆ. ಯಾವುದೇ ರೀತಿ ಮಿನಿಸ್ಟರ್ ಇಷ್ಟು ಖಡಕ್ಕಾಗಿ ಆದೇಶ ಮಾಡ್ತಾ ಇಲ್ಲ. ಈಗ ಏನು ಇವರು IAS ಅಧಿಕಾರಿಗಳಲ್ಲ, ಇವ್ರು ಮಾಡಿದ್ದೇ ಆಟ ಅನ್ನೋಂಗ ಆಗಿಬಿಟ್ಟಿದೆ. ಖಡಕ್ಕಾಗಿ ಆದೇಶ ಮಾಡಿ ಮುಂದಿನ ನೇಮಕಾತಿಗಳಿಗೆ ಯಾವುದೇ ರೀತಿಯ ಸಮಸ್ಯೆ ಆಗದ ರೀತಿಯಲ್ಲಿ ಪಟ್ನೆ ಏನಪ್ಪಾ ಅಂದ್ರೆ TET ಮಾಡ್ಬೋದಾಗಿತ್ತು. ಸುಮ್ನೆ ಆನ್ಲೈನ್ ಆನ್ಲೈನ್ ಅನ್ಕೊಟ್ಟು ಈಗ ಆಫ್ಲೈನ್ ಒಂದ್ ಬಾರಿ TET ಮಾಡಿದ್ರೆ ಒಳ್ಳೇದಾಕಿತ್ತು. ಬಟ್ ಅದನ್ನ ಮನವಿನೂ ಮಾಡಿದ್ವಿ ನಾವು. ಬಟ್ ಅದಕ್ಕೆ ಇಲ್ಲ, ನಿಮ್ ಮೊಬೈಲ್ ಐತಲ್ಲ, ಮೊಬೈಲ್ ಯೂಸ್ ಮಾಡ್ತಿರಲ್ಲ, ಅವ್ರು ಹಲವಾರು ಕಾರಣಗಳನ್ನ ಕೊಟ್ರು. ಓಕೆ, ಇರ್ಲಿ. ಅದ್ನಾದ್ರೂ ಏನಪ್ಪಾ ಅಂದ್ರೆ ಬೇಗ ಮಾಡ್ಬೇಕಲ್ಲ. ಈಗ ಮುಂದಿನ ಒಂದು ಅಭ್ಯರ್ಥಿಗಳಿಗೆ ಈಗ ಆಲ್ರೆಡಿ ಬಹಳಷ್ಟು 100ಕ್ಕೆ 90% ಜನ ಅಭ್ಯರ್ಥಿಗಳು TET ಅನ್ನ ಪಾಸ್ ಮಾಡ್ಕೊಂಡು ಕೂತಿದ್ದಾರೆ. ಮತ್ತೆ ಯಾಕೆ TET ಅಂತ ಕೇಳ್ತಾರ ಅವರು? ಹೌದು, ಮತ್ತೆ ಅವ್ರು ಕೇಳೋದು ಕರೆಕ್ಟ್ ಐತಿ. ಈಗ TET ಆಗಲ್ದವ್ರು ಕೇಳೋದು ಕರೆಕ್ಟ್ ಐತಿ, ಯಾಕಂದ್ರೆ ವರ್ಷ ವರ್ಷ ಆಗಿಲ್ಲ TET. ಎಲ್ರಿಗೂ ಏನಪ್ಪಾ ಅಂದ್ರೆ ಜಸ್ಟಿಸ್ ಅನ್ನ ಸಿಗ್ಬೇಕು. ಅದ ಕಾರಣಕ್ಕಾಗಿ ನಾವು ಹೇಳೋದು ಏನಂತಂದ್ರೆ, ಬೇಗ ಅದಕ್ಕೆ ಆಕ್ಷನ್ ತಗೊಳ್ರಿ. ಮಾಡ್ತಾ ಇದೀವಿ, ಮಾಡ್ತೀವಿ, ಬಿಡ್ತೀವಿ, ಅದಕ್ಕೂ 10 ದಿವ್ಸ ಕೊಟ್ರು ಟೈಮ್, ಅದಕ್ಕೂ ಡಿಸಿಷನ್ ಮಾಡ್ತೀವಿ 10 ದಿವ್ಸನಾಗ ಅಂತ ಹೇಳಿದಾರೆ. ಏನ್ ಹೇಳೋದು ನಾವು ಕಾಂತ್ ಕುಮಾರ್, ನಾವು ಇವತ್ತು ಏನಪ್ಪಾ ಅಂದ್ರೆ ಎಲ್ಲರೂ ಸೇರ್ಸೆ ಏನಪ್ಪಾ ಅಂದ್ರೆ ನಾವು ಇವತ್ತು ಇಲಾಖೆಗೆ ಹೋಗಿದ್ದು. ಓಕೆ, ಸೊ ನೆಕ್ಸ್ಟ್ ಓಕೆ, ಎಲ್ಲ ಏನಪ್ಪಾ ಅಂತಂದ್ರೆ ನಿಮ್ಗೆ ಓವರಾಲ್ ಆಗಿ ಒಂದು ಮೇಜರ್ ಇಶ್ಯೂ ಏನಪ್ಪಾ ಅಂತಂದ್ರೆ, ಒಂದು PUC ಅಲ್ಲಿ ಓವರಾಲ್ 50% ಆಗ್ಬೇಕು. ಆಮೇಲೆ ಇಲ್ಲಿ ಇದೇನು ಸರಿ ಇದೆಯಲ್ಲ, ಇದೊಂದು ಸಮಸ್ಯೆ. ಈ ಸಮಸ್ಯೆಗೆ ನೀವೆಲ್ರೂ ಬರ್ಲಿಲ್ಲ ಅಂತಂದ್ರೆ ಸಮಸ್ಯೆ ಆಗುತ್ತೆ ನೋಡಿ ಸ್ನೇಹಿತರೆ. ನಾನು ಇಷ್ಟೇ ಹೇಳೋದು ನಿಮ್ಗೆ ಏನಂತಂದ್ರೆ, ಮುಂಬರ್ತಕ್ಕಂತ ದಿನಗಳಲ್ಲಿ ಏನು ನೀವು ಓಕೆ, ಮುಂಬರ್ತಕ್ಕಂಥ ದಿನಗಳಲ್ಲಿ ಇದಕ್ಕೆ ದೊಡ್ಡದಾಗಿರ್ತಕ್ಕಂತ ಒಂದು ಧ್ವನಿಯನ್ನು ಎತ್ತಿಲ್ಲ ಅಂತಂದ್ರೆ ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಅವರಿಗೆ ನೀವು D.Ed ಮಾಡ್ಕೊಂಡಿದ್ದು ವ್ಯರ್ಥ ಆಗತ್ತೆ. ದಯಮಾಡಿ ನಾನು ನೆಕ್ಸ್ಟ್ ಸಂಡೇ ಇಲ್ಲ ಮುಂದಿನ ಸಂಡೇಗೆ ಏನಪ್ಪಾ ಅಂದ್ರೆ ಟೈಮ್ ಅನ್ನ ನಿಗದಿ ಮಾಡ್ಬೇಕಂತ ಅನ್ಕೊಂಡಿದೀನಿ. ಯಾಕೆ ನಿಗದಿ ಅಂದ್ರೆ ಆ ಟೈಮ್ ಅಂದ್ರೆ ಅಲ್ಲಿ ಎಲ್ಲಾ ಸ್ಕೂಲ್ಗಳು ರಜೆ ಆಗಿರ್ತಾವ. ಸೊ ದಯಮಾಡಿ ನೋಡ್ರಿ, 22ನೇ ತಾರೀಕು ಸೋಮವಾರ ಬರುತ್ತೆ. ನಾಳೆ ಸಂಡೇ ನಾಳೆ ಮಂಡೇ ಇಲ್ಲ, ನೆಕ್ಸ್ಟ್ ಮಂಡೇ. ಸೊ ಅವಾಗ ನಾವ್ ಎಲ್ರು ಏನಪ್ಪಾ ಅಂದ್ರೆ ಇದಕ್ಕೆ ಧ್ವನಿ ಎತ್ತಿ ಒಂದು ಮನವಿಯನ್ನ ನಾವ್ ಎಲ್ರಿಗೂ ಕೊಟ್ಟಿದ್ದೆ ಆದ್ರೆ ಸೊ ಇದು ಡಿಸಿಷನ್ ಆಗತ್ತೆ. ಇಲ್ಲ ಅಂತಂದ್ರೆ ಸೊ ಇದನ್ನ ನಾವು ಬಹಳಷ್ಟು ಆರ್ಟ್ಸ್ ಬ್ಯಾಕ್ ಗ್ರೌಂಡ್ ವಿದ್ಯಾರ್ಥಿಗಳು ನಾವು ನೆಗ್ಲೆಕ್ಟ್ ಆಗ್ತೀವಿ.
ನೀವು ಚೆನ್ನಾಗಿ ತಿಳ್ಕೊಂಬಿಡಿ. Okay, physical education compulsory call ಮಾಡ್ತಾರೆ ಸರ್? ಅಲ್ರಿ, ಕಾಲ್ ಮಾಡ್ತಾರೆ, ಫಿಸಿಕಲ್ ಎಜುಕೇಶನ್ ಕಾಲ್ ಮಾಡ್ತಾರೆ. ಯಾಕಂದ್ರೆ ಫೈನಾನ್ಷಿಯಲ್ ಅಪ್ರೂವಲ್ ಆಗಿದೆ. ಮತ್ತೆ ಕಲ್ಯಾಣ ಕರ್ನಾಟಕದ್ದು ಮಾತ್ರ ಕನ್ಫರ್ಮ್ ಹೋಗುವಂತ ಸಾಧ್ಯತೆ ಜಾಸ್ತಿ ಇದೆ. ಯಾಕಂದ್ರೆ ನಾನ್ ಕಲ್ಯಾಣ ಕರ್ನಾಟಕ ಇರಬೇಕಂದ್ರೂ ಅದು ವಿಚಾರ ಇಲ್ಲ ಅವ್ರದ್ದು. ಫಸ್ಟ್ ಈಗ ಪ್ರಿಫರೆನ್ಸ್ ಇರೋದು ಕಲ್ಯಾಣ ಕರ್ನಾಟಕ. ಕಲ್ಯಾಣ ಕರ್ನಾಟಕ ಭಾಗದ ಅಭ್ಯರ್ಥಿಗಳು ಏನಿದಿಲ್ಲ, ಸೊ ದಯಮಾಡಿ ನೀವು ಸೀರಿಯಸ್ ಆಗಿ ಓದಿ. ಯಾಕಂದ್ರ ಈ ಚಾನ್ಸ್ ನಿಮ್ಗೆ ಒಳ್ಳೇದಾಗಿರ್ತಕ್ಕಂಥ ಅವಕಾಶವನ್ನು ಹುಟ್ಟಾಕ್ತಿದೆ. ಅದನ್ನ ಎಲ್ಲರೂ ಏನಪ್ಪಾ ಅಂದ್ರೆ ಗಮನದಲ್ಲಿಟ್ಕೊಂಡು ನಿಮ್ಮ ಒಂದು ಕನಸಿನ ಹುದ್ದೆ ಏನಿದೆ ಅದನ್ನ ನೀವು ಪಡ್ಕೊಳ್ರಿ ಅಂತ ಹೇಳ್ತಾ, ಸೊ ಮತ್ತೆ ಎನಿವನ್ ಏನಾದ್ರು ಬರ್ತಿ ನೀವು ಖಂಡಿತ ಹೇಳಿ. ನಾ ಟೈಮ್ ಹೇಳಿದೆ ನಿಮ್ಗೆ 22ನೇ ತಾರೀಕು, ಇದೇ ತಿಂಗಳು 22ಕ್ಕ. ಸೊ ನಾವು ಡೇಟ್ ಅನ್ನು ಫಿಕ್ಸ್ ಮಾಡಿದೀವಿ. HSTR ಗೆ TET ಇಲ್ವಲ್ಲ ಸರ್, ಕಾಲ್ ಮಾಡ್ಬೋದಲ್ಲ? ಹಾಗಿಲ್ಲ, ಅದು ಮಾಡ್ಬೇಕಂದ್ರೆ ಒಂದಿಷ್ಟು ಸಮಸ್ಯೆಗಳಿದಾವೆ, ಒಂದ್ ಸಮಸ್ಯೆಗಳಿದಾವ. ಬಟ್ ಆ ಸಮಸ್ಯೆಗಳು ಸರ್ಕಾರಕ್ಕೆ ಯಾವ್ದೇ ರೀತಿ ಆಗಲ್ಲ. ಮಾಡ್ಬೋದಾಗಿತ್ತು ನೀವು ಹೇಳ್ದಂಗೆ HSTR ಗೆ, ಬಟ್ ಸರ್ಕಾರ ಮನಸ್ಸು ಮಾಡ್ಬೇಕಲ್ಲ, ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಕ್ರೈಸ್ ನೋಟಿಫಿಕೇಶನ್ ಆಗುವಂತ ಸಾಧ್ಯತೆ ಇದೆ ನೋಡೋಣ. ಇಲ್ಲಿ ನಾನು ಸ್ವಲ್ಪ ಇದ್ರ ಬಗ್ಗೆ ಮಾಹಿತಿಯನ್ನು ತೆಗೆದುಕೊಳ್ತೀನಿ. ಕ್ರೈಸ್ ಅಲ್ಲಿ ನೀವು ಯಾರು ಟೀಚರ್ ಆಗ್ಬೇಕಂತ ಅನ್ಕೊಂಡಿದ್ರಿ, ಸೊ ಸೀರಿಯಸ್ ಆಗಿ ಸ್ಟಡಿ ಮಾಡ್ಲಿಕ್ಕೆ ಆರಂಭ ಮಾಡಿ. ಕ್ರೈಸ್ ಅಲ್ಲಿ ಈಗ ಆಲ್ರೆಡಿ ಮತ್ತೆ ನಿಮ್ಗೊಂದು ಹಿಂದೆ ಅಪ್ಡೇಟ್ ಕೊಟ್ಟಿದ್ದೆ ನಾನು. ಏನಾದ್ರೂ ಕ್ರೈಸ್ ಬಿಟ್ಟು ಈಗ KPSC ಬಿಟ್ಟು ಕೆಇಗೆ ಹೋಗುತ್ತಾ ಅಂತೇಳಿ, ಇಲ್ಲ, 100% KPSC ಗೆ ಹೋಗುತ್ತೆ ಕ್ರೈಸ್. ಮೊದಲು CET ಅಥವಾ TET ಆಗೋ ಸಾಧ್ಯತೆ ಜಾಸ್ತಿ ಇದೆ ಸರ್. ಕೋರ್ಟ್ ಕೇಸ್ ಇದ್ರಿಂದ ಕಲ್ಯಾಣ ಕರ್ನಾಟಕ PSTR ನೇಮಕಾತಿಗೆ ಸಮಸ್ಯೆ ಆಗಲ್ವಾ? ಮನಸ್ ಮಾಡ್ರೆ ಯಾವ್ದು ಆಗಲ್ಲ, ಬಟ್ ಇಲ್ಲಿ ಸಮಸ್ಯೆ ಇದೆ. ಇದು ಕೋರ್ಟ್ ಕೇಸ್ ಕ್ಲಿಯರ್ ಮುಗಿಬೇಕು. ಬಟ್ ಸರ್ಕಾರ ಮನಸ್ ಮಾಡ್ರೆ ಏನ್ ಬೇಕಾದ್ ಮಾಡ್ಬೋದ್ರಿ, ಒಂದು ಸಮಿತಿ ಮಾಡಿ ಅದಕ್ಕೊಂದ ಪರಿಹಾರವನ್ನ ಕಂಡ್ಕೋಬಹುದು. ಬಟ್ ಇಲ್ಲಿ ಯಾವ್ದೇ ರೀತಿ ಸ್ಪಷ್ಟವಾದ ಕ್ಲಿಯರೆನ್ಸ್ ಆಗಿ ಮಾಹಿತಿಗಳು ನಮ್ಗೆ ಸಿಗ್ತಾ ಇಲ್ಲ. ಅಂದ್ರೆ ಸರ್ಕಾರದಲ್ಲೇ ಇಲ್ಲ, ಫಸ್ಟ್ ಆಫ್ ಆಲ್ ನಮ್ಗೆ ಬಿಡ್ರಿ, ಸರ್ಕಾರದಲ್ಲೇ ಇಲ್ಲ ಸ್ಪಷ್ಟವಾಗಿರ್ತಕ್ಕಂಥ ಮಾಹಿತಿ. ಈಗ 78 ಪೋಸ್ಟ್ಗಳಿದೆ ಅಂತೇಳಿ ಎಷ್ಟೋ ಬಾರಿ ಮನವಿ ಮಾಡ್ಕೊಂಡಿವಿ, ಹೌದ್ ತಾನೆ? ಈಗ ಲಾಸ್ಟ್ ಈಗ ಒಂದು ಹಿಂದೆ ಹೋಗಿದ್ವಲ್ಲ ನಾವೊಂದು 15 ಡೇಸ್ ಹಿಂದ್ಗಡೆ, ಅವಾಗಲಾದ್ರೂ ಮೇಡಮ್ ಅವ್ರ ಗಮನಕ್ಕೆ ತಂದಿದ್ದೇನೆ, ಮೇಡಮ್ ಕೇವಲ 78 ಪೋಸ್ಟ್ಗಳನ್ನ ಯಾವ ರೀತಿ ಕನ್ಫರ್ಮ್ ಮಾಡ್ತೀರಿ ನೀವು ಅಂತೇಳಿ. ನಾನ್ ನೋಡ್ತೀನಿ, ನಾನ್ ನೋಡ್ತೀನಿ ಅಂತ ಹೇಳಿದ್ರು. ಏನ್ ನೋಡ್ತಾರೋ ಏನೋ ಗೊತ್ತಿಲ್ಲ, ಏನೋ ಅದು ಇನ್ನು ಏನೋ ಅದ್ರ ಬಗ್ಗೆ ಡಿಸಿಷನ್ ಇಲ್ಲ. TET ಯಾವಾಗ ಆಗತ್ತೆ? ಇನ್ನೊಂದು 2 ಮಂತ್ ಬೇಕು, ಹೆಚ್ಚು ಕಡಿಮೆ 2 ಮಂತ್ 3 ಮಂತ್ ತನಕ ಬೇಕು. ಯಾಕಂದ್ರ ಅದು ಒಂದು ಟೆಂಡರ್ ಕರೆದು ಅದಕ್ಕೊಂದು ಕ್ವಶನ್ ಪೇಪರ್, ಒಂದು 10-15 ಕ್ವಶನ್ ಪೇಪರ್ ರೆಡಿ ಮಾಡಿ ಅದೆಲ್ಲ ಸೆಟ್ ಆಗ್ಬೇಕಂದ್ರೆ ಆನ್ಲೈನ್ ಮಾಡೋದು ಬಹಳ ತುಂಬಾ ಡಿಲೇ ಆಗತ್ತೆ. ಅದಾದ್ಮೇಲೆ ಇವ್ರ ಏನಪ್ಪಾ ಅಂತಂದ್ರ ರಿಸಲ್ಟ್ ಮಾತ್ರ ತುಂಬಾ ಬೇಗ ಕೊಡ್ತಾರೆ. ಬಟ್ ಇದನ್ನ ಮಾಡೋದು ಏನೈತಿಲ್ಲ, ಎಕ್ಸಾಮ್ ಮಾಡೋದು ಸ್ವಲ್ಪ ಡಿಲೇ ಆಗುದನೆ.
5 ವರ್ಷ ಏಜ್ ರಿಲ್ಯಾಕ್ಷನ್, 5 ವರ್ಷ ಎಲ್ಲಿ ಕೊಟ್ಟಿದ್ದಾರೆ? 2 ವರ್ಷ ಕೊಟ್ಟಿದ್ದಾರೆ. ಆಕ್ಚುಲಿ ಹಿಂದೆ ಕರೋನಾ ಸಮಯದಲ್ಲಿ 3 ವರ್ಷ ಏಜ್ ರಿಲ್ಯಾಕ್ಷನ್ ಕೊಟ್ಟಿದ್ರು. ಬಟ್ ಈಗ ಮತ್ತೆ ಸರ್ಕಾರ ಏನಪ್ಪಾ ಅಂದ್ರೆ ವಿದ್ಯಾರ್ಥಿಗಳ ಜೀವನದಲ್ಲಿ ಆಟ ಆಡ್ತಾ ಇದೆ. ಇದನ್ನೆಲ್ಲರೂ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಓಕೆ, ಕೇವಲ 2 ವರ್ಷ, ಇದು ಬಹಳ ಮೋಸ. ಯಾಕಂದ್ರೆ ಎಷ್ಟೋ ಅಭ್ಯರ್ಥಿ ಎಡ್ಜ್ ಇರ್ತಕ್ಕಂಥ ಅಭ್ಯರ್ಥಿಗಳು ಪಾಪ ನೋವಿನಿಂದ ಹೇಳ್ತಾ ಇದ್ದಾರೆ, ಸೊ ಹಿಂಗಾಗಿದೆ ಸರ್ ನಮ್ದು ಹೆಂಗ್ ಮಾಡೋದು ಅಂತೇಳಿ. ಅದಕ್ಕೆ ಇದು ಮೋಸ. ಸೊ ನೆಕ್ಸ್ಟ್ ಎನಿವನ್ ಏನಾದ್ರು ಸಮಸ್ಯೆ ಇದೆನಾ ಅಥವಾ ಏನಾದ್ರು ನಿಮ್ಮ ಸಂದೇಹಗಳು ಏನಾದ್ರು ಇದ್ರೆ ಸೊ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ ಅಂತ ಹೇಳುತ್ತಾ, ಸೊ ಸ್ಪರ್ಧಾ ಕಾಶಿ ಅಕಾಡೆಮಿಯಲ್ಲಿ TET ಈಗ ಏನಾದ್ರು ಈಗ TET ಏನು ಆರಂಭ ಆಗಿದೆ. TET ಗೆ ಬಹಳಷ್ಟು ಏನಪ್ಪಾ ಅಂದ್ರೆ ಬ್ಯಾಚಸ್ಗಳು ನಮ್ಮಲ್ಲಿ ಆರಂಭ, TET, PSTR, GPT, HSTR ಬ್ಯಾಚಸ್ಗಳು ಆರಂಭ ಆಗಿದೆ. ಇಂಟ್ರೆಸ್ಟ್ ಇದ್ದವ್ರು ಸರ್ ನೀವ್ ಯಾಕೆ ಪ್ರಚಾರ ಮಾಡ್ತೀರಿ ಅಂತ ಅನ್ಬೇಡಿ. ನಮ್ಮ ಒಂದು ಉದ್ದೇಶ ಇರೋದು ಒಂದೇ ಪ್ಲಾಟ್ಫಾರ್ಮ್ ಅಲ್ಲಿ ಟೀಚರ್ ಹುದ್ದೆಗಳಿಗೆ ಮಾಹಿತಿನೂ ಸಿಗ್ಬೇಕು, ಮತ್ತೆ ಒಂದು ಉತ್ತಮವಾಗಿರ್ತಕ್ಕಂಥ ತರಬೇತಿನೂ ಸಿಗ್ಬೇಕು. ಆ ನಿಟ್ಟಿನಲ್ಲಿ ನಮ್ಮ ಒಂದು ಅಕಾಡೆಮಿ ಸಂಸ್ಥೆ ಮತ್ತೆ ನಮ್ಮ ಒಂದು ಸಂಘಟನೆ ಕೆಲಸ ಮಾಡ್ತಕ್ಕಂಥದ್ದು. ಒಳ ಮೀಸಲಾತಿ ಮುಗಿದ ತಕ್ಷಣ ಕಾಲ್ಫರ್ ಮಾಡ್ತೀನಿ ಅಂತ ಹೇಳಿ ಅವರು ರಾಜಕೀಯವಾಗಿ ನಿಮ್ಗೆ PSTR syllabus ಕಳಿಸಿ ನಮ್ಮ ಆ್ಯಪ್ ಅಲ್ಲಿ ಸ್ಪರ್ಧಾ ಕಾಶಿ ಅಕಾಡೆಮಿ ಅಂತ ಹೇಳಿ ಪ್ಲೇಸ್ಟೋರ್ ಆ್ಯಪ್ ನೀವು ಡೌನ್ಲೋಡ್ ಮಾಡ್ಕೊಂಡ್ರೆ ನಿಮ್ಗಲ್ಲಿ ಪೇಡ್ ಕೋರ್ಸು ಸಿಗುತ್ತೆ, ಫ್ರೀ ಕ್ಲಾಸು ಸಿಗುತ್ತೆ, ಮತ್ತೆ ನಿಮ್ಗೆ ಈಗ ಇಲಾಖೆ ಕೊಟ್ಟಿರ್ತಕ್ಕಂಥ PDF ನೋಟ್ಸ್ಗಳು ಸಿಗ್ತಾವ. ಆಮೇಲೆ ಟೆಸ್ಟ್ ಸೀರೀಸ್ಗಳದಾವ್ರಿ, CTET, ಆಮೇಲೆ ಬೇರೆ ಬೇರೆ ರಾಜ್ಯಗಳ ಎಲ್ಲ ಒಂದು ಟೆಸ್ಟ್ ಸೀರೀಸ್ ಇದಾವ, ರೈಲ್ವೆ ಎಕ್ಸಾಮ್, UPSC, KPSC ಎಲ್ಲ ಕ್ವಶನ್ ಪತ್ರಿಕೆ, ಪ್ರಶ್ನೆ ಪತ್ರಿಕೆಗಳು ನಮ್ಮ ಒಂದು ಆಪ್ ಅಲ್ಲಿ ಇದಾವ. ಸೊ ನೀವು ಅವುಗಳನ್ನ ನೋಡ್ಕೋಬಹುದು. HSTR ಗೆ PG ಕಡ್ಡಾಯ ಮಾಡಲಾಗಿದನ ಏನು ಸರ್? ಇನ್ನೂ ಇಲ್ಲ, ಇದು ಅಧಿಕೃತವಾಗಿ ಆದೇಶ ಬರಬೇಕು. ಒಂದಿಷ್ಟು ಬೆಳವಣಿಗೆಗಳು ಬಹಳಷ್ಟು ಆಗಿದಾವ, ಇದು ನೋಡೋಣ ಇದು ಏನಾಗುತ್ತೆ ಅಂತೇಳಿ. PST backup score ಹೋಗತ್ತಾ? ಹೋಗತ್ತೆ, ಎಲ್ಲರಿಗೂ ಸೇಮ್ ಬ್ಯಾಕಪ್ ಸ್ಕೋರ್, ಎಲ್ಲದಕ್ಕೂ ಸೇಮ್ 90 + 10. ಓಕೆನಾ ಸರ್? ಕಲ್ಯಾಣ ಕರ್ನಾಟಕದ PSTR notification ಯಾವಾಗ? ಅದೇ ಈ ಸಮಸ್ಯೆ ಇರೋದು ಈಗ ಏನಪ್ಪಾ ಅಂದ್ರೆ ಬೇಗ ಮಾಡ್ಬೇಕು ಅಂತೇಳಿ ವಿಚಾರ ಇದೆ. ಬಟ್ ಇಲಾಖೆ ಬಹಳಷ್ಟು ನೋಡಿದ್ರೆ ತುಂಬಾ ನೆಗ್ಲೆಕ್ಟ್ ರೀ. ಯಾವ್ದಕ್ಕ ಏನಪ್ಪಾ ಅಂದ್ರ ಮಾಡ್ತೀವಿ ಕೊಡ್ತೀವಿ ಬರೀ ಇಂಥವು ಹೇಳ್ಕೋತ ಕಾಲ ಕಳೀತಾ ಇದಾರೆ. ಮಿನಿಸ್ಟರ್ ಮನಸ್ ಮಾಡ್ಬೇಕು, ಮಿನಿಸ್ಟರ್ ಮನಸ್ ಮಾಡ್ರ ತಕ್ಷಣ ಆದೇಶ ಮಾಡ್ತೀವಿ ಅಂದ್ರೆ ಮಾಡ್ಬೋದಾಗಿತ್ತು, ಬಟ್ ಅವ್ರು ಮಾಡ್ತಾನೆ ಇಲ್ಲ. ಸೊ ನಿಮ್ಮ ಕಲ್ಯಾಣ ಕರ್ನಾಟಕದ ಭಾಗದ ವಿದ್ಯಾರ್ಥಿಗಳಿಗೆ, ಆ ಒಂದು ಶಿಕ್ಷಕ ಮಿತ್ರರಿಗೆ ನಾನು ಏನ್ ಮನವಿ ಮಾಡ್ಕೋದಂದ್ರೆ, ಕಾಲ್ಫರ್ಮ್ ಅಂತೂ 100% ನಿಮ್ ಕಡೆ ನಿಮ್ ಭಾಗಕ್ಕೆ ಆಗತ್ತೆ. ಅದನ್ನ ನೀವು ಎಚ್ಚರಿಸ್ಕೊಳ್ರಿ. ಬಹಳ ಅಲರ್ಟ್ ಆಗಿ ನೀವು ಸ್ಟಡಿಯನ್ನ ಮಾಡ್ತಾ ಬನ್ನಿ. ಮಾಡ್ತಾರೆ ಮಾಡ್ತಾರೆ ಎಲ್ಲ ಜಗದೀಶ್ ಅವರೇ ಕಾಲ್ ಮಾಡ್ತಾರೆ, ತಲೆ ಕೆಡಿಸ್ಕೋಬೇಡಿ. ಸರ್ BCom ಅವ್ರಿಗೆ ಚಾನ್ಸ್ ಕೊಡ್ಬಹುದಲ್ಲ?
ಅಂದ್ರೆ ಡೌಟ್ ತುಂಬಾ ಸ್ಟಡಿ ಮಾಡಿದ್ದೀನಿ. ಸ್ಟಡಿ ಮಾಡ್ತಾ ಇರಿ, ಮಾಡ್ತಾ ಬನ್ನಿ, ಸ್ಟಡಿ ಮಾಡ್ತಾ ಬನ್ನಿ, ಯಾವುದೇ ಕಾರಣಕ್ಕೂ ಬಿಡಬೇಡಿ. ಇನ್ನ ದೈಹಿಕ ಶಿಕ್ಷಕರಿಗೂ TET ಆದ ಏನು ಸರ್ ಅಂತ ಕೇಳ್ತಾ ಇದ್ರಿ ಶ್ರೀ ಅವರೇ. ಇಲ್ಲಿ ಆಕ್ಚುಲಿ ಹೇಳ್ಬೇಕಂದ್ರೆ ಈಗ ಸಬ್ಜೆಕ್ಟ್ ನೀವು ತಗೋತಾ ಇಲ್ಲ ಅಂದ್ರೆ ಆಕ್ಚುಲಿ ನಿಮಗೆ ಕೊಡಬಾರ್ದು, ಅವ್ರು TET ಮಾಡಬಾರ್ದು. ಬಟ್ ಹೇಳಕ್ಕಾಗಲ್ಲ, ನೋಡೋಣ, ನೀವು ವೇಟ್ ಮಾಡ್ಬೇಕು. ಈಗ C&R ಬರುವವರೆಗೆ ವೇಟ್ ಮಾಡ್ಬೇಕು, TET ಆಗತ್ತೋ ಅಥವಾ ಇಲ್ಲೋ. ಈಗ ಆಲ್ರೆಡಿ C&R ready ಆಗಿದೆ, ಅಲ್ಲಿ ಏನಾದ್ರು ಬದಲಾವಣೆಗಳಾಗ್ತಾವ, ಸೊ ಅದು ನೋಡ್ಬೇಕಾಗತ್ತೆ. ಓಕೆ, ಸೊ ಏನಾದ್ರು ಇದ್ರೆ ಕಮೆಂಟ್ ಮಾಡಿ ನಿಮ್ಮ ಒಂದು ಸಮಸ್ಯೆಗಳು. ಸೊ ಹಲವಾರು ಸಮಸ್ಯೆಗಳಿದಾವ. ಸೊ ಹೆಚ್ಚಿನ ಜನರಿಗೆ ನಿಮ್ಮ ಒಂದು ಈ ಒಂದು ವಿಡಿಯೋನ ಹಂಚ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಸಪೋರ್ಟ್ ನಮ್ಗೆ ಇರ್ಲಿ. ಯಾಕಂದ್ರೆ ಬಹಳಷ್ಟು ಕಷ್ಟಪಟ್ಟು ಇಲ್ಲಿ ವಿದ್ಯಾರ್ಥಿಗಳಿಗೆ ಆಗ್ತಕ್ಕಂತ, ಟೀಚರ್ ಆಸ್ಪಿರೆಂಟ್ ಗೆ ಆಗ್ತಕ್ಕಂತ ಅಭ್ಯರ್ಥಿಗಳಿಗೆ ನಾವು ನೀವು ಯಾರೇ ಬೇಕಾದ್ರೂ ಹೇಳ್ಕೊಂಡ್ ಬಂದ್ರು ಸೊ ಎಲ್ರಿಗೂ ಸ್ಪಂದಿಸುವಂತ ಕೆಲಸ ನಾವು ಮಾಡ್ತಾ ಇದೀವಿ. ಏನೇ ಇರ್ಲಿ, ಸೊ ಅದಕ್ಕೆ ಎಲ್ರು ಏನಪ್ಪಾ ಅಂದ್ರೆ ಒಗ್ಗಟ್ಟಾಗಿ ಒಂದು ಸರ್ಕಾರದ ವಿರುದ್ಧ. ಇಲ್ಲಿ ನೋಡಿ, ಈಗ ಈ ರೀತಿ 17 C&R ಇದೆ, ಅದ್ ಮಾಡಿಸ್ಬೇಕಂದ್ರೆ ಅಷ್ಟು ಸುಲಭವಾಗಿರ್ತಕ್ಕಂಥ ಕೆಲಸ ಅಲ್ಲ. ಅದು ನಾವು ಮಾಡೇ ಮಾಡ್ತೀವಿ, ಮತ್ತೆ ಎಲ್ರು ಸಪೋರ್ಟ್ ಬೇಕಾಗತ್ತೆ. ಸರ್ ಮಾಡ್ತಾರ ಅಂತಂದ್ರೆ ಅದು ಆಗೋದಿಲ್ಲ, ಅದನ್ನು ನಿಮ್ಗೆ ಫಸ್ಟ್ ಆಗಿ ಹೇಳ್ಬಿಡ್ತೀನಿ. ಎಲ್ಲರೂ ಒಗ್ಗಟ್ಟಿನಿಂದ ಸೊ ನಾವು ಆ ಒಂದು ಸ್ಟ್ರೆಂತ್ ಅನ್ನ ಎಲ್ಲಿ ತೋರಿಸ್ಬೇಕಂದ್ರೆ ಸೊ ಅಲ್ಲಿ ಆ ಒಂದು ಅಧಿಕಾರಿಗಳ ಮುಂದೆ ಇದು ಗಂಭೀರವಾಗಿರ್ತಕ್ಕಂಥ ಸಮಸ್ಯೆ ಅಂತೇಳಿ ಅವ್ರಿಗೆ ಅನಿಸ್ಬೇಕು. ಅಂದಾಗ ಮಾತ್ರ ಇದು ಆಗತ್ತೆ. ಸಾರಿಗೆ ಇಲಾಖೆಯಲ್ಲಿ ಕಾಲ್ ಮಾಡ್ತಾರೆ, ಸಾರಿಗೆ ಇಲಾಖೆಯಲ್ಲಿ ಕಾಲ್ ಮಾಡ್ತಾರೆ. ಈಗ ತಕ್ಷಣ ನೋಟಿಫಿಕೇಶನ್ ಆಗ್ತಕ್ಕಂಥವು PC PSI ಹುದ್ದೆಗಳು. ಸೊ ಯಾರು ನೀವು PC PSI ಹುದ್ದೆಗಳಿಗೆ ಸ್ಟಡಿ ಮಾಡ್ತಾ ಇದ್ರಿ. ಸೊ ಮತ್ತೆ ಏಡೆಡ್ ಸ್ಕೂಲ್ದು ಒಂದು ಸದ್ಯ ಬಿಡ್ತೀನಿ, ನೀವು ತಕ್ಷಣ ಏಡೆಡ್ ಸ್ಕೂಲ್ ಬಗ್ಗೆ ಮಾತಾಡಿದೀವಿ, ಮತ್ತೆ ಒಂದು ಅಧಿಕೃತವಾಗಿ ಲೆಟರ್ನು ಹಾಕ್ಸಿದೀವಿ. ನಿಮ್ಗೆ ತಕ್ಷಣ ನಾನು ಇನ್ನೊಂದು 2 ಅವರ್ಸ್ ಅಲ್ಲಿ ನಿಮ್ಗೆ ಏಡೆಡ್ ಸ್ಕೂಲ್ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ, ಯಾವಾಗ ನೇಮಕಾತಿ ಆಗುತ್ತೆ, ಫೈನಾನ್ಷಿಯಲ್ ಅಪ್ರೂವಲ್ ಎಲ್ಲಿ ಬಂದಿದೆ, ಎಲ್ಲವೂ ಮೇಡಮ್ ಅವ್ರ ಜೊತೆ ಮಾತಾಡಿದೀವಿ. ಅದನ್ನ ತಕ್ಷಣ ನಿಮಗೆ ಹೇಳುವಂತ ಪ್ರಯತ್ನ ಮಾಡ್ತೀನಿ, ಸಪ್ರೇಟ್ ಆಗಿ ಮಾಡ್ತೀನಿ. ಓಕೆ, ಸೊ ಎಲ್ಲರಿಗೂ ಧನ್ಯವಾದಗಳು. Thank you, thank you for watching.